ಹೋಗ, ಏನ್ ಮಾಡ್ತಿದ್ದಿ? ಏ ಅದೇ ಕಣತೆ, ಪಾತ್ರೆ ಇದ್ವಲ್ಲ ಒಂದೆರಡು, ಅಲ್ಲ ಬೆಳಗದ ಅನ್ಬಿಟ್ಟು ಹಂಗ ಹೋಯ್ತಾ ಇದ್ದೆ. ಏನ ಪಾತ್ರೆಯ ಏನ್ ಮಾಡಕ್ಕೆ ನೀನು? ನಾನು ಬೆಳಿಕತ್ತೀನಿ, ನಾನು ಇಲ್ವಾ? ಏ ಸಂಜೆ ಗಂಟೆ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತವ. ನವೀನ ಇವತ್ತು ಕೆಲ್ಸಕ್ಕೆ ಹೋಯ್ಕಿಲ್ಲ, ಇವತ್ತು ರಜಾ ಅಂತಿದ. ಉಂಕನತೆ ಒಯ್ಕಿಲ್ವಂತೆ ನವೀನ್ ಮಾವ. ಅಲ್ಲ ಎಲ್ಲಾರು ಆಚೆ ಹೋಗಿದ್ ಬರತ್ತಾನೆ, ಏನೋ ಪಿಚ್ ಕಿಚ್ಚರ್ ನೋಡ್ಕೊಂಡು ಇಲ್ಲ ಅತ್ತಗೆ ತಗೆಲ್ಲಿಗಾರು ತಿರ್ಗಾಡ್ಕೊಂಡು ಕತೆ ಆಡ್ಕೊಂಡು ಬರತ್ತಾನೆ. ಏನ್ ಮಾಡ್ತಿದ್ದಿ ಇಟ್ಟಿಲೆಯ? ಹೋಗು, ಏನಾರು ಆಚೆ ಕಿಚ್ಚರ್ ಹೋಗ್ಬಿಟ್ಟು ಏನಾರು ತೆಗಿಸ್ಕೊಂಡು ತಿನ್ಕೊಂಡು ಓಡಾಡ್ಕೊಂಡು ಬಾ ಹೋಗು. ನಾನು ಹೇಳ್ದೆ ಅಂತ ಅನ್ಬೇಡ. ಅವು ಹೋಗ್ಬಿಟ್ಟು ನವೀನನ್ನ ಬಾಮವ ಬೇಜಾರಾಯ್ತದೆ ಮನೇಲೆಯ, ಏನಾರು ಹೋಗಿದ್ ಬರೋದ ಅನ್ಕೊಂಡು ಕರ್ಕೊಂಡು ಹೋಗಿ ನೋಡ್ಕೊ ಬಾ ಹೋಗು. ಹೊಟ್ಟಿಲೆ ಕೂತಿರ್ತಿದ್ಯಲ್ಲ, ನಿನ್ಗೂ ಬೇಜಾರಾಯ್ಕಿಲ್ವಾ? ಅಲ್ಲ ಕಣತೆ, ಕರೆದ್ರೆ ಬಂದದ ಬರ್ದನೆ ಏನ್ ಮಾಡೋನು? ಅವನು ಕೆಲಸ ಗಿಲ್ಸದೆ ಅಂದ್ರೆ ಬಾ ಬೇಜಾರಾಯ್ತದೆ, ಜಲ್ದಿ ಹೋಗಿ ಬಂದ್ಬಿಡೋದ ಅನ್ಬಿಟ್ಟು ಕರ್ಕೊಂಡು ಹೋಗು ಹೋಗು. ಹೊಟ್ಟಿಲೆ ಕುತ್ಕೊಂಡು ಏನ್ ಮಾಡಿ ಏನ್ ಮೊಟ್ಟೆ ಇಕ್ಕಿಯ? ಅಚ್ಚಕಡೆಗೆ ತಿರ್ಗಾಡ್ಕೊಂಡು ಮಾಡ್ಕೊಂಡು ಬರ್ಬೇಕು. ಅದ್ ಬಿಟ್ಟು ಸಂಜೆ ಗಂಟೆ ಹೊಟ್ಲೆ ಕೂತಿರೋದ. ಎಲ್ಲ ಒಂದೊಂದು ದಿವಸ ರಜೆ ಸಿಗ್ತದೆ ಅವನಿಗೆ. ಕರ್ಕೊ ಹೋಗಿ ಅದು ಇದು ನೋಡ್ಕೊ ಬರ್ದಾನೆ. ಏನಾರು ಹೋಗಿ ತೆಗಿಸ್ಕೊಂಡು ತಿನ್ಕಬ, ಏನಾರು ಬಟ್ಟೆ ಗಿಟ್ಟೆ ಬರಿಬೇಕಾದ್ರೆ ತೆಗಿಸ್ಕೊ, ಉಣ್ಣಕ್ ತಿನ್ನಕ್ ಬೇಕಾದ್ರೆ ತೆಗಿಸ್ಕೊಂಡು ಬಾ ಹೋಗು. ಹೊಟ್ಟೆ ಕುತ್ಕೊಂಡು ಏನ್ ಮಾಡಿ ಹೇಳು? ಉಂಕನ್ ಮಗ ಹೋಗು. ಅಲ್ಲ ಆಗ್ಲಿಂದವ ಎಲ್ಲೋದ್ಲು ಸುಮಾ ಅಂತ ನಾವು ಯೋಚನೆ ಮಾಡ್ತಾ ಕುತ್ಕೊಂಡ್ರೆ ನೀನು ಬೆಳಗೋದು ತೊಳೆಯೋದು ಅಡುಗೆ ಮಾಡೋದು ಅದ್ರಲ್ಲೇ ಮಾಡ್ತಾ ನಿಂತಿರು. ಒಂದು ನಾಲ್ಕು ದಿವಸ ಅತ್ತೆ ಮನೆಗೆ ಇರೋದ ಅನ್ಕ ಬಂದಿದ್ದಿ, ಅಚ್ಚುಕಟ್ಟಾಗಿ ತಿರ್ಗಾಡ್ಕೊಂಡು ಇರ್ದನೆಯ ಬರೀ ಕೆಲಸನೇ ಮಾಡಕ್ ಬಂದಿದೀಯಾ? ನಾವು ಕೆಲಸ ನಾವು ಮಾಡ್ಕತೀವಂತೆ, ಏನು ಸುಮಾ ಕೆಲಸ ಮಾಡ್ಲಿಲ್ಲ ಅಂತ ಅಂತಿದ್ವ ನಾವು? ಹೋಗು, ಹೋಗಿ ಅಚ್ಚುಕಟ್ಟಾಗಿ ಇರು ಹೋಗು ನೀನು. ಕೇಳಿ ನೋಡು, ಅವನ್ನ ಬರ್ಲಿಲ್ಲ ಅಂದ್ರೆ ಬಿಡ್ಬೇಡ, ಕರ್ಕೊಂಡು ಹೋಗು, ತಿರ್ಗಾಡ್ಕ ಬಾ ಹೋಗು. ಅದಕ್ಕೆ ಇಷ್ಟ ಇಲ್ವಾ ನವೀನ ಜೊತೆ ಆಚೆ ಹೋಗಿ ಬರಕ್ಕೆ? ಏ ಹಂಗೇನು ಇಲ್ಲ ಕಣತೆ, ಆಸೆನೆಯ ನಂಗೆ ತಿರ್ಗಾಡೋದು, ಆಚೆ ಗೀಚೆಗೆ ಹೋಗೋದು, ಆಚೆ ಅದು ಇದು ತಿನ್ಕೊ ಬರೋದು, ಏನಾದ್ರು ನೋಡ್ಕೊ ಬರೋದು ಅಂದ್ರೆ ನಂಗೆ ಭಾರಿ ಆಸೆ. ಏನು ಮಾಡೋಣ ಆದ್ರೆ ನನಗಂತೂ ಹೋಗತ್ತಾಗೆ ಏನು ಮಾಡೋಣ ಒಂದು ಗೊತ್ತಿಲ್ಲ, ಬಂದದ ಬರಕಿಲ್ವ ಅಂತ ಅಷ್ಟೇಯ. ಆಮೇಲೆ ನೀವೇನಾರು ಅನ್ಕೋತಿದ್ದೀರಿ ಅಂತವ. ಹೋಗ್ ದಡ್ಡಿ ಹೋಗು, ಕಲ್ಸ್ ಕೆಲ್ಸ್ಬಿಟ್ಟಿಯೇ. ನಾವೇನು ಅನ್ಕೊಳವ? ಓ ಏನು ಬೇರೆಯವ್ರ ಜೊತೆ ಹೋಯ್ತಾ ಇದೀಯಾ? ನಿಮ್ಮ ಮಾವನ ಜೊತೆ ನೀನು ಹೋಯ್ತಾ ಇದ್ದೀ, ಹೋಗಿದ್ ಬಾ ಹೋಗು. ಏನು ಬೇಡ ಅಂದವ ನಾವು. ನಿನ್ನಷ್ಟು ದಡ್ಡಿ ಯಾರೂ ಇಲ್ಲ ಇಷ್ಟೊತ್ತಿಗೆ. ಬೇರೆ ಯಾರು ಹಾಗಿದ್ರೆ ಏನಾರು ಮಾಡ್ಬಿಡೋರು. ಈಗ ನೀನು ಹುಟ್ಟು ದಡ್ಡಿ ಕಂತಾಕೋ, ಹುಟ್ಟು ದಡ್ಡಿ ಅಂದ್ರೆ ದಡ್ಡಿ. ಈ ಥರ ಜನ ಹಿಂಗಾಡಾರ? ಅಯ್ಯೋ ರಾಮ, ಗೊತ್ತಿತ್ತಿರಕಂತಾಕೋ ನೀನಿಂತ ದಡ್ಡಿ ಮಂಗ್ ಮಂಗಿ ಹಂಗೆ ಆಡ್ತಿದೀಯ ಅಂತವ. ಹೋಗೋಗು, ಹೋಗ್ಬಿಟ್ಟು ಅಚ್ಚುಕಟ್ಟಾಗಿ ರೆಡಿ ಆಗ್ಬಿಟ್ಟು ಬಟ್ಟೆ ಇಕ್ಕೊಂಡು ಮೊದಲು ಕೇಳ್ಕೊಬಾ, ರೆಡಿ ಆಯ್ತೀನಿ ಕರ್ಕೊಂಡು ಹೋಗು ಅಂತ ಅವನು ಅಂತಾನೆ. ಒಂದೇವ್ರೆ ಬಿಡಬೇಡ, ಹೋಗೋದ ಅಂತ ಹಠ ಮಾಡ್ಕೊ ಕೂತ್ಕೊ. ಆಮೇಲೆ ಹೋಗ್ಬಿಟ್ಟು ಅಚ್ಚುಕಟ್ಟಾಗಿರೋ ಬಟ್ಟೆ ಇಕ್ಕೊಂಡು ಹೋಗಿದ್ದು ಕರ್ಕೊಬಾ ಹೋಗು. ಏನಾರು ಅಲ್ಲಿ ಇಲ್ಲಿ ಹೋಗಿ ನೋಡ್ಕೊಂಡು ಪಾರ್ಗಿರ್ತಾವ ಕೂತ್ಕೊಂಡು ಅದು ಇದು ತಿನ್ಕೊಂಡು ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಪಿಕ್ಚರ್ಗೆ ಹೋಗಿದ್ರೆ ಪಿಕ್ಚರ್ ನೋಡ್ಕೊಂಡು ಬಾ ಹೋಗು. ಅಲ್ಲ ಈ ಕಾಲದಲ್ಲಿ ಎಂತ ಈಕ್ಳು ಚುರುಕಿದ್ದವು ಎಲ್ಲ ನಾವೇ ಹೇಳ್ಕೊಡ್ತಾ ಕೂತ್ಕೋಬೇಕಾ? ಬುಡ್ಡೆ ಮಗ ಸುಮ, ಹಿಂಗೆ ದಡ್ಡಿ ಆಗೋದ್ರೆ ಕಾಲದಲ್ಲಿ ಅಷ್ಟೇ. ನಿನ್ನಂಗೆ ದಡ್ಡಿ ಯಾರು ಇರಕ್ಕಿಲ್ಲ ಕಂತಾಕೋ. ಮನೇಲಿ ನೋಡಿದ್ರೆ ಮಾವ ಅವನೇ ಹೋಗಿ ಸುತ್ತಾಡ್ಕೊ ಬರೋದ ಮುಟ್ಟದ ಅಂದನೆಯ ಹೊಟ್ಟಿಲೆ ಕೂತವಳೆ ಇಲ್ಲಿ. ಏನು ಮೊಟ್ಟೆ ಇಕ್ಕಿ ಇಲ್ಲಿ ಕೂತ್ಕೊಂಡು ಹೋಗು, ಓಡಾಡ್ಕ ಕತೆ ಹೇಳ್ಕೊ ಬಾ ಹೋಗು. ಏ ಹಂಗಲ್ಲ ಕಣತೆ, ನಿಂಗೇನಾರು ಕೆಲಸ ಮಾಡ್ಕೊಡೋದ ಮುಟ್ಕೊಡೋದ ಅಂತವ. ನಾನು ಹೊಂಟೋದ್ರೆ ನಿಂಗೆ ಕೆಲಸ ಮಾಡೋರು ಯಾರಿದ್ದಾರು? ಏ ಮಗ ಸುಮಾ, ದಡ್ ದಡಿ ಹಂಗೆ ಆಡ್ಬೇಡ ನೀನು. ಇಲ್ಲೇನು ಕಡ್ದಿ ದಬಕ ಕೆಲಸ ಇದ್ದದ, ನಾನು ಮಾಡ್ಕತೀನಿ ಹೋಗು ಅಂತ ಕಷ್ಟವ ಇಲ್ಲ. ನಾನೇ ಮಾಡಬೇಕು ಅಂದ್ರೆ ಬಂದ್ಬಿಟ್ಟು ಮಾಡುವಂತೆ ನಡಿ ಹೋಗು ನೀನು ಮೊದಲು.
ದಡ ದಡ್ಡಿ ಹಂಗೆ ಆಡ್ಬೇಡ್ದು. ನಾವು ಯಾಕೆ ನಾನು ಹೆಣ್ಣು ಹೊಟ್ಟಿಲೆಯ ಸುಮ್ಮನೆ ಕೂತಿರ್ತದಲ್ಲ, ತಾಳು ತಿರ್ಗಾಡ್ಕ ಬರ್ಲಿ ಹೋಗಿ, ಹೆಂಗಿರು ನವೀನನ್ಗೂ ರಜಾ ಅದೇ, ಆರಾಮಾಗಿ ಹೋಗಿದ್ ಬರ್ಲಿ ಅಂತ ನಾವ್ ಅನ್ಕೊಂಡ್ರೆ ಇವಳು ನೋಡಿದ್ರೆ ದಡ್ಡ ದಡ್ಡಿ ಹಂಗೆ ಆಡ್ತಾ ಕೂತವಳೆ. ಬೆಳಗ್ಗೆ ತೊಳೆಯೋದೆಲ್ಲ ಇದ್ದಿದ್ದೆ, ನಾಳಕ್ಕೂ ಬೆಳಗ್ಗೆ ತೊಳೆಯೋದಿರ್ತದೆ, ಇನ್ನು ನಾಳಿದ್ದು ಇರ್ತದೆ. ಇನ್ನು ದಿನ ರಜಾ ಹಾಕ ಕೂತ್ಕೊಂಡನ ದಿನ ಆಚೆಗೆ ಸುತ್ತಕ್ಕೆ ಹೋದಿರಾ? ಹೋಗಿ ಒಂದ್ ದಿವಸ ಹೋಗಿ ಸುತ್ತಾಡ್ಕೊಂಡು ಬರ್ದಾನೆ ಬಿಟ್ಬಿಟ್ಟು ಇಲ್ಲಿ ಕೆಲಸ ಕೆಲಸ ಅನ್ಕೊಂಡು ನಿಂತಿರೋ ನೀನು. ಆತೆ ಹಂಗಿರ ತಾಳು, ಕೇಳ್ಕೊ ಬರ್ತೀನಿ. ನೀವು ಕೇಳಿದ್ರೆ ಆಯ್ತಿತ್ತು. ಮುಂದೆ ಹೋಗು, ನಾವು ಬತ್ತೀವಂತೆ, ನಾವು ಬತ್ತೀವಿ. ಈಗ ಹೋಗು ನೀನೀಗ, ಅವ್ನು ಹೋಗ್ಬಿಟ್ಟು ಅವ್ನು ಕೇಳು ನೀನು. ಹ್ಞೂ ಸರಿ ಕಣತೆ ಬಾ. ಆಮೇಲೆ ಬೇಡ ಗಿಡ ಅಂದ್ಗಿಂದ್ಬಿಟ್ಟದು, ಆಮೇಲೆ ಬೈಗಿದ್ಬಿಟ್ಟದು ಅಂತವ. ಏ ಇಲ್ಲ ಕತ್ ಹೋಗು, ಅದಕ್ಕೆ ಬೋದನು ಅವ್ನು ಬೈಯಕ್ಕಿಲ್ಲ ಕತ್ ಹೋಗು. ನೇ ಅಕ್ಕ ಹೇಳ್ಕೊಡ್ಲಿಲ್ಲ ಅಂದ್ರೆ ಇವಳು ಏನು ಮಾಡಕ್ಕಿಲ್ಲ ಕಂತಾಕೋ. ಹ್ಞೂ ಏನಂದ್ರೆ ಏನು ಮಾಡಕ್ಕಿಲ್ಲ. ಅಲ್ಲ ಬೇರೆಯವರೆಲ್ಲವ ಹೆಂಗಿರ್ತಾರೆ, ಹೆಂಗ್ ಮಾಡ್ತಾರೆ, ಇವಳು ದಡ್ಡಿ ಹೆಂಗ್ ಆಡ್ತಾ ಕೂತವಳಲ್ಲ, ಹೋಗ್ಬೇಕು ತಾನೆ. ನಾನೆಲ್ಲೋ ಏನೋ ಮಾಡಾಳೇನೋ ಏನೋ ಮಾತು ಕಿತ್ತಾಡ್ತಾ ಕೂತಿದ್ದಾಳೇನೋ ಅಂದ್ರೆ ಅಡುಗೆ ಮನೇಲಿ ಗ್ಯಾಸ್ ಒರೆಸ್ತಾ ನಿಂತವಳೆ. ಏನು ಗೊತ್ತಾಯ್ಕಿಲ್ವಾ? ಈ ಕಾಲದಲ್ಲಿ ಎಷ್ಟು ಚೂಟಿ ಇರಬೇಕು ಹೆಣ್ಣೈಕ್ಳು. ಇವಳು ನೋಡು ಬಾರಿ ಹುಟ್ಟು ದಡ್ಡಿ, ನಿನ್ ಸೊಸೆ ಅವಳಲ್ಲ, ನಿನ್ ಸೊಸೆ ಅಷ್ಟು ಇಲ್ಲ ಇವಳು. ಹುಟ್ಟು ಮಂಗಿಕಂತಾಕೋ ಎಲ್ಲಾನು ಹೇಳ್ಕೊಡ್ಬೇಕು. ಇಂಥ ಸಣ್ಣ ಪುಟ್ಟ ಸೂಕ್ಷ್ಮ ವಿಚಾರನೆಲ್ಲ ನಾವು ಹೇಳ್ಕೊಡ್ತಾ ಕೂತ್ಕೊಳಕ್ಕಾಗದ? ಅಯ್ಯೋ ರಾಮುವೆ ಅನ್ಕೊಂಡಿದ್ದಲ್ಲ ತಕಣೆ ಮಗ, ಎಲ್ಲಾನು ಹೇಳ್ಕೊತಾ ಕೂತ್ಕೋಬೇಕು ಅಂತವ. ಹೆಂಗಾರು ಮಾಡಿ ಜಲ್ದಿಯೇ ನವೀನ್ ಕಂಡ್ರೆ ಇವಳಿಗೆ ಆಸೆ ಬರಂಗೆ ಮಾಡಬೇಕು. ಇವಳಿಗೆ ಆಸೆ ಪಡೋದೆ ಏನು ಬೇಕಾದ್ರೂ ಮಾಡ್ಬೋದು, ಇವಳಿಗೆ ಆಸೆ ಪಟ್ಬಿಟ್ರೆ ನವೀನ್ ಕಂಡ್ರೆ, ಇಲ್ಲಾಂದ್ರೆ ಭಾರಿ ಕಷ್ಟ ಆಯ್ತದೆ. ನೇ ಅಕ್ಕ ಇವಳು ನೋಡಿದ್ರೆ ಗೊತ್ತಾಯ್ತಿಲ್ವಾ ನವೀನ್ ಕಂಡ್ರೆ ಭಾರಿ ಆಸೆ ಮಾಡ್ತಾಳೆ ಅಂತವ. ಇವಳಿಗೆ ನವೀನ್ ಕಂಡ್ರೆ ಭಾರಿ ಆಸೆ, ಅದ್ರೊಳಗೆ ಹೇಳ್ಕತೆ ಇಲ್ಲ ಅಷ್ಟೇ. ಹಂಗೆ ಹೊಸಿಯ ಅವರಿಬ್ರು ಓಡಾಡ್ಕೊಳ್ಳೋದು, ಹೊಸ ಒಬ್ರಿಗೊಬ್ರು ಮಾತಾಡೋದು ಮುಟ್ಟದಾದ್ರೆ ಹೇಳ್ಕತ್ತಾಳೆ ಸುಮ್ಮನಿರು. ಹ್ಞೂ ಅವಳು ಹೇಳಲಿಲ್ಲ ಅಂದ್ರೆ ನಾವಾರು ಏನಾರು ಕಷ್ಟ ಸುಖ ಕೇಳಿ ಕೇಳಿ ಮಾಡದ ಹಾಗೆ ಹೇಳ್ತಾಳೆ, ತಲೆ ಕೆಡ್ಸ್ಕೊಬೇಡಕತ್ತೆ. ನಡಿ, ಅದು ಏನು ಕೇಳ್ತಿದ್ದಾಳೆ ನೋಡದ ನಡಿ. ಅದೇನು ಹೋಗಿ ಅದು ಬೇಡ ಅಂದರೆ ಸುಮ್ಗಿಮ್ನ ಆಗ್ಬಿಟ್ಟವಳು ಆಮೇಕೆ. ಬಡೆ ಮಗ, ಅದು ಬೇರೆ ಕಷ್ಟ ಅಲ್ವಾ? ಆಮೇಲೆ ಅವ್ನು ಬೇಡ ಅಂದ್ಬಿಟ್ರೆ ಆಮೇಲೆ ಅದಕ್ಕೆ ಬೇರೆ ಕಾಯ್ಕೊಂಡು ಇದು ಮಾಡ್ತಾಳೆ. ಬಾ. ಮಾವ ಏನು ಮಾಡ್ತೈತಿ?
ಹೊಸ ಅಂಗಡಿ ಹೋಗಿದ್ ಬರ್ಬೇಕಾಯ್ತು, ಹೋಯ್ತಾ ಇದ್ದೇನಾರು ಬೇಕಾ?
ಮಾವ ಏನೋ ಕೇಳ್ಬೇಕಾಯ್ತು.
ಏನ್ ಸುಮಾ?
ಅದೇಯ ಎಲ್ಲರೂ ಕರ್ಕೊಂಡು ಹೋಗು ಮಾವ ಆಚೆಗೆ ಈಚೆಗೆ. ಬಂದಾಗ್ಲಿಂದ ಹೊಟ್ಟೆಲೆ ಇದ್ದಿದ್ದು ಬೇಜಾರಾಗದೆ, ಅದಕ್ಕೆ ಆಚೆಗೆ ಎಲ್ಲರೂ ಹೋಗದ ಅಂತವ.
ಓಯ್ ಅದಕ್ಕೇನಂತೆ, ಅವನುವೇ ದೊಡ್ಡವನು ಅವರೇ ಮನೇಲಿ ಕರ್ಕೊಂಡು ಹೋಗು, ಕಾಸು ಕೊಟ್ಟನಂತೆ. ಹೋಗಿದ್ದು ಎಲ್ಲಿ ನೋಡ್ಕೊ ಬರ್ಬೇಕು, ಹೋಗಿ ತಿರ್ಗಾಡ್ಕೊ ಬಂದಿ ಹೋಗಿ.
ಏ
ಯವ್ವ ಅದೇ ಸುಮಾ ಆಚೆಗೆಲ್ಲಿಗಾರು ತಿರ್ಗಾಡ್ಕೊ ಬರ್ಬೇಕಂತೆ, ಕೇಳ್ತಾಳೆ, ಹೋಗಿದ್ ಬಾ ಹೋಗು ಕರ್ಕೊಂಡು.
ಅಲ್ಲ ಕಲ, ನಮ್ಗೆಲ್ಲ ಹೋಗಕ್ಕಾದದು? ನಾವೇ ಈಗ ತಾನೇ ಆಸ್ಪತ್ರೆಯಿಂದ ಬಂದಿವಿ ಈಗ ಒಂದು ವಾರದಲ್ಲಿ. ಈಗ ಹೋಗ್ಬಿಟ್ಟು ನಾವೇನೋ ಸುತ್ಕಿತ್ತಕ್ಕಾತದ? ನೀನು ಒಳ್ಳೆ ಚೆನ್ನಾಗಂತಿದ್ದಿ ಅಲ್ಲ, ಏನೋ ಅಪ್ರೂಪಕ್ಕೆ ಒಂದು ಆಸೆ ಏನೋ ಹೇಳದೆ ಕರ್ಕೊಂಡು ಹೋಗು. ಏನು ಗೊತ್ತಾಯ್ಕಿಲ್ವ? ಅಪ್ರೂಪಕ್ಕೆ ಏನೋ ಒಂದು ಕೇಳೋದೆ ತಾಳು, ಏನೋ ಮಾಡದ ಅಂದನೆಯ ಹಿಂಗಾಡ್ತಿದ್ಯಲ್ಲ, ಏನು ಬೇಜಾರಾಯ್ಕಿಲ್ವಾ? ಅಪ್ರೂಪಕ್ಕೆ ಬಂದದೆ ತಾಳು ಕರ್ಕೊ ಹೋಗದ ಮುಟ್ಟದ ಅಂದನೆಯ ಸುಮ್ಮನಿರ ಚಂದ ನೋಡು, ಕರ್ಕೊಂಡು ಹೋಗು ಹೋಗು. ಇವತ್ತು ಹೆಂಗಿರುವೆ ಒಯ್ಕಿಲ್ಲ ಅಂತ ಕೂತಿದ್ದಿ ಬೇರೆ ಕೆಲ್ಸಕ್ಕೆ, ಏನು ಮಾಡಿ ಎಟ್ಲಿದ್ದು? ಹೋಗು ಕರ್ಕೊಂಡು ಹೊಸಿ ಸುತ್ಕಿ ತಡ್ಸ್ಕೊಂಡು ಬಾ ಹೋಗು. ನಾವೆಲ್ಲ ಹೋಗಕ್ಕಾಗದ ಈಗ? ನೀನು ಒಳ್ಳೆ ಚೆನ್ನಾಗಂತಿದ್ದಿ, ನಾವೀಗೇನು ಹೋಗಕ್ಕಾಗದ? ಹೋಗಕ್ಕಾಯ್ಕಿಲ್ಲ ನಾವು ಕತೆ.
ಹೋಗಕ್ ಮಾಡಕ್ ಐಕಿಲ್ಲ ಈಗ. ನಾವು ಆಸ್ಪತ್ರೆಯಿಂದ ಬಂದಿವಲ್ಲ, ಡಾಕ್ಟರ್ ತೆಗಿತಾಗ ಹೋಗ್ಬೇಡಿ, ಎಟ್ಟಿಲ್ಲ ಇರಿ ಒಂದಷ್ಟು ದಿವಸ ಅಂತಂದವ್ರೆ. ಆ, ನಂದಿನಿ ನೋಡಕ್ಕೆ ಹೋಗಿಲ್ಲ ನಾವು. ಸುಮ್ಮನೆ ಕರ್ಸ್ಕೊಂಡಿವಿ ಕೆಲಸ ಕೆಲಸ ಮಾಡಿಸ್ಕೊಳಕ್ಕೆ ಅಂತಿದ್ರಲ್ಲಿ ನೀನು ಹಿಂಗಂತಿದ್ಯಲ್ಲ. ಆ ಹೆಣ್ಣು ತಾಳು ಅತ್ತೆಗೆ ಹುಷಾರಿಲ್ಲ ನೋಡ್ಕೊಳದ. ನಮ್ಮ ಅತ್ತೆಗೆ ಹಿಂದೆ ಮುಂದೆ ಯಾರು ಇಲ್ಲ ಅನ್ಕೊಂಡು ಕೆಲಸ ಮಾಡೋದ ಮುಟ್ಟದ ಅನ್ಕೊಂಡ್ ಬಂದದೆ. ನೀನು ನೋಡ್ರೆ ಒಂದ್ಗಳಿಗೆ ಆಚೆ ಕರ್ಕೋಗಿದ್ ಬಪ್ಪ, ಪಿಚ್ ಕಿಚನ್ ತೋರ್ಸ್ಕೊಂಡು ಇಲ್ಲ ಏನಾದ್ರು ತಿನ್ಸ್ಕೊ ಗಿನ್ಸ್ಕೊ ಬಾ ಅಂದ್ರೆ ನೀನು ಆ, ನನ್ನೇ ಕರ್ಕೋಗು ಅಂತಿದ್ಯಲ್ಲ, ಕರ್ಕೊಂಡು ಹೋಗು ಹೋಗು.
ಏ ನನಗೆ ಗೊತ್ತಿ ಕೆಲಸ ಇತ್ತು, ಅಂಗಡಿ ತಗೋಯ್ತಾ ಇದ್ದೆ.
ಏ ಮಾವ ಸಿಕ್ಕಿಲ್ಲ ಬಿಡು, ಆಮೇಲೆ ಬೇಕಾದ್ರೆ ಬಾ, ಬೇಕಾದ್ರೆ ನಾನು ರೆಡಿಯಾಗಿರ್ತೀನಿ, ಆಮೇಲೆ ಬೇಕಾದ್ರೆ ಬಂದು ಕರ್ಕೊಂಡು ಹೋಗುವಂತೆ.
ಏ ಇಲ್ಲ ಕತೆ, ಆ, ನೀನು ಹೋಗಿದ್ ಬಾ ಹೋಗು ಅವ್ವನ್ ಕರ್ಕೊಂಡು.
ಅಯ್ಯೋ ಸರಿ ಬಿಡು ಮಾವ, ಸಿಕ್ಕಿಲ್ಲ ಕರ್ಕೋಗ್ದವ್ರು ಸಿಕ್ಕಿಲ್ಲ. ನಾನೆಲ್ಲೋ ಮಾವ ಕರ್ಕೋಗೋದೇನೋ ಅಂತ ಅನ್ಕೊಂಡೆ. ಕರ್ಕೋಗ್ದ್ರೆ ಇನ್ನೇನು ಮಾಡೋಕ್ಕಾಗದು? ಅತ್ತೆ ಅವ್ರನ್ನ ಎಲ್ಲಿ ಕರ್ಕೋಗಕ್ಕಾಗದು? ಅವ್ರಿಗೆ ಹುಷಾರಿಲ್ವಲ್ಲ, ಬೇಡ ಬಿಡು. ಆ, ನಾನು ಏನು ಒಯ್ಕಿಲ್ಲ, ನೀನೇನೋ ಕೆಲಸ ಅದೇ ಅಂದಲ್ಲ, ಆ, ಮಾಡ್ಕೊ. ಅತ್ತೆ ಪಾತ್ರೆ ಇದ್ದಾವ ತೊಳಿತೀನಿ ತಾಳತೆ. ಟೀಗಿ ಬೇಕಾ? ಹ್ಞೂ, ಟೀ ಬೇಕು ಹೇಳು, ಕಾಯಿಸ್ಕೊಬಂದು ಕೊಡ್ತೀನಿ.
ಏ ಸರಿ ಕತೆ, ಬೇಜಾರು ಮಾಡ್ಕೋಬೇಡ. ಹೊಸಿ ಕೆಲಸ ಅದೇ, ಅಂಗಡಿ ತಗೋ ಹೋಗಿದ್ ಬರ್ತೀನಿ. ರೆಡಿಯಾಗಿರು, ಒಂದು ಅರ್ಧ ಗಂಟೆ ಬಿಟ್ಟು ರೆಡಿಯಾಗಿರು, ಬಂದು ಕರ್ಕೊ ಹೋಗ್ತೀನಿ. ಎಲ್ಲಿಗೆ ಹೋಗ್ಬೇಕು?
ಅಯ್ಯೋ ಮಾವ, ಎಲ್ಲಿಗಾರು ಕರ್ಕೊ ಹೋಗು, ನಿನ್ನಿಷ್ಟ. ಎಲ್ಲಿಗೈತದ ಅಲ್ಲಿ ಕರ್ಕೋಗು, ಅಲ್ಲಿಗೆ ಇಲ್ಲಿಗೆ ಅಂತ ನನಗೆ ಗೊತ್ತಿಲ್ಲ. ಎಲ್ಲಿ ಕರ್ಕೋದಿ? ಕೆ ಆರ್ ಎಸ್ ಕರ್ಕೋದಿಯಾ ಇಲ್ಲ ಪಿಚ್ ಕಿಚರ್ಗಾರು ಕರ್ಕೊ ಹೋಗು, ಎಲ್ಲಿಗಾರು ಕರ್ಕೊ ಹೋಗು, ನಿನ್ನಿಷ್ಟ ಕಣ್ ಮಾವ. ನಾನು ಅಲ್ಲಿ ಬರಕಿಲ್ಲ ಗಿರಕಿಲ್ಲ ಅನ್ನಕ್ಕಿಲ್ಲ.
ಸರಿ ಕತೆ, ರೆಡಿಯಾಗಿರು, ಬರ್ತೀನಿ. ಬಂದಿಯವ ದೊಡವ ಬಂದದ?
ಅಯ್ಯೋ ಇಲ್ಲ ಕೂತ್ ಹೋಗಪ್ಪ, ನಮ್ಗೆ ಹುಷಾರಿಲ್ವಲ್ಲ, ನಾವೀಗ ಬರಕಿಲ್ಲ ಕತೆ.
ಸರಿ ಕತೆ, ಅಂಗಡಿಗೆ ಹೋಗಿದ್ ಬರ್ತೀನಿ ತಾಳು.
ಬಾರಿ ಚೆನ್ನಾಗಿ ಕೇಳ್ದೆ ಬತ್ತಾನೆ ಆಮೇಕೆ ಕರ್ಕೊಂಡು ಏನು ಬೇಕೋ ತೆಗಿಸ್ಕೊ, ಏನು ತಿನ್ಬೇಕು ಉಣ್ಬೇಕು, ಏನು ಬಟ್ಟೆ ಬೇಕು ಬರಿಬೇಕು ತೆಗಿಸ್ಕೊ, ನಾಚ್ಕೋಬೇಡ. ಕೆಲ್ಸಕ್ಕೆ ಹೋಯ್ತಾನಲ್ಲ ಸಂಪಾದನೆ ಮಾಡ್ತಾನೆ ಕತೆ, ತಲೆ ಕೆಡ್ಸ್ಕೊಬೇಡ. ಉಣ್ಣಕ್ಕೆ ತಿನ್ನಕ್ಕೆ ಏನಾದ್ರು ಬಟ್ಟೆ ಗಿಟ್ಟೆ ಚಪ್ಪಲಿ ಏನಾದ್ರು ಬ್ಯಾಗ್ ಅಂತ ಏನಾದ್ರು ಬೇಕಾರೆ ತೆಗಿಸ್ಕೊ, ನಾಚ್ಕೋಬೇಡ. ಆಮೇಕೆ ಓಟ್ ಕಿಟ್ಲಲ್ಲಿ ಏನಾದ್ರು ತಿನ್ಬೇಕಾರೆ ತಿನ್ನು, ಏನಾದ್ರು ಕರ್ಕೋಗ್ಬೇಕಾರೆ ಕರ್ಕೊಂಡು ಸುತ್ತಾಡ್ಕೊಂಡು ಆರಾಮಾಗಿ ನಿಧಾನಕ್ಕೆ ಬನ್ನಿ, ಏನೋ ಆ ಥರ ಏನಿಲ್ಲ. ಬಸ್ ಗಿಸ್ಸಲ್ಲಿ ಹೋಗೋದಂದ್ರೆ ಬಸ್ಸಲ್ಲಿ ಏನು ಬೇಡ ಕಣ್ಮವ, ಕೂಟಲ್ಲೇ ಹೋಗೋದ ಅಂದ್ಬಿಟ್ಟು ಕೂಟ್ರಲ್ಲಿ ಕರ್ಕೊಂಡು ಹೋಗು. ಬಸ್ಸಲ್ಲಿ ಏನು ಮಾಡೋಕೆ ರಸ್ಸಲ್ಲಿ ಬಸ್ಸಲ್ಲಿ ಹೋಗಿ ಬರಗಂಟವ ಒತ್ತೆ ಆಗ್ಬಿಡ್ತದೆ, ನೀನು ನೋಡಕ್ಕೆ ಹೋಗಲ್ಲ ಮಟ್ಟಕ್ಕೆ ಹೋಗಲ್ಲ. ಅವ್ನು ಕರೆದ್ರೆ ನಾನು ಬರೋಕಿಲ್ಲ, ಬಸ್ಸಲ್ಲಿ ಕೂಟಲ್ಲೇ ಕರ್ಕೊಂಡು ಹೋಗೋನು ಆಯ್ತಾ. ಆಮೇಲೆ ದಡ್ಡ ದಡ್ಡ ಹೆಂಗೆ ಅವ್ಳು ಬಸ್ಸಲ್ಲಿ ಹೋಗೋದಂದ್ರೆ ಹ್ಞೂ ಅಂದ್ಬಿಟ್ಟು. ಇಲ್ಲ ಕಣಂತೆ, ಹೋಗು ರೆಡಿಯಾಗಿ ಹೋಗು ಅಚ್ಚುಕಟ್ಟಾಗಿ. ಇನ್ನೊಂದು ಅರ್ಧ ಗಂಟೆ ಬಿಟ್ಟು ರೆಡಿಯಾಗು ಅಂದದಲ್ಲ, ಯಾರು ರೆಡಿ ಆಗೋ ಗಂಟೆ ಆಯ್ತದೆ ಹೋಗು. ಏನು ತಟಪಟ್ನೆ ರೆಡಿ ಆಗ್ಬಿಟ್ಟಿರಾ ಎಣ್ಣೆಕ್ಳು, ಹೋಗಿ ಅಚ್ಚುಕಟ್ಟಾಗಿ ರೆಡಿಯಾಗಿ ಹೋಗು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಲೈಫ್ ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.